ಕನ್ನಡ ನಾಮಕರಣ ಆಗಿ ಕರ್ನಾಟಕ ಅಂತ ಹೇಳಿ 50 ವರ್ಷಗಳ ಸಂಭ್ರಮ ಹಿನ್ನೆಲೆಯಲ್ಲಿ ಸುವರ್ಣ ಕರ್ನಾಟಕದ ಸಂಭ್ರಮ ಎಲ್ಲ ಕಡೆ ಅದ್ಧೂರಿಯಾಗಿ ನಡೀತಾ ಇದೆ. ಮುಖ್ಯವಾಗಿ ನಾವಿರ್ತಕ್ಕಂಥ ಈ ಪ್ರದೇಶ ಕಮರ್ಷಿಯಲ್ ಸ್ಟ್ರೀಟು, ಶಿವಾಜಿನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಇಲ್ಲಿ ಎಕ್ಕಡ ಒಂದು ಕಡೆ, ಇನ್ನೊಂದು ಕಡೆ ಎನ್ನಡ. ಈ ಎಕ್ಕಡ ಮತ್ತು ಎನ್ನಡ ನಡುವೆ ಕನ್ನಡ ಒದ್ದಾಡ್ತಾ ಇದೆಯಾ ಅಂತಕ್ಕಂಥ ಆತಂಕ ನಮ್ಮನ್ನು ಕಾಡ್ತಾ ಇದೆ. ಆದರೂ ಸಹ ಇಲ್ಲಿರ್ತಕ್ಕಂಥ ಹೋರಾಟಗಾರರು, ಕನ್ನಡ ಪರ ಕಾಳಜಿ ಇರ್ತಕ್ಕಂಥ ಜನ ಕನ್ನಡವನ್ನು ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತೇನು ಕನ್ನಡ ರಾಜ್ಯೋತ್ಸವ ಆಗ್ತಾ ಇದೆ, ಅವ್ರನ್ನ ಮಾತಾಡಿಸ್ತಕ್ಕಂಥ ಪ್ರಯತ್ನ. ಸರ್, ಈ ಭಾಗದಲ್ಲಿ ಕನ್ನಡದ ಅಳಿವು ಉಳಿವು ಎಷ್ಟು ಮಟ್ಟಿಗೆ ಅವಶ್ಯಕತೆ ಇದೆ?
ಈ ಭಾಗದಲ್ಲಿ ದಂಡು ಪ್ರದೇಶ ಇದು, ನಮ್ಮ ಭಾಗ ದಂಡು ಪ್ರದೇಶ. ಎಲ್ಲ ಭಾಷಿಕರು ಇದ್ದಾರೆ, ಎಲ್ಲ ವರ್ಲ್ಡ್ ಜನನೂ ಸಹ ಇದ್ದಾರೆ. ಇಲ್ಲಿ ಹೆಚ್ಚಾಗಿ ಕನ್ನಡ ಕಾರ್ಯಕ್ರಮಗಳಾಗಬೇಕು. ಈ ವಿಜಯನಗರ, ಜಯನಗರ ಅದೆಲ್ಲ ಮಾಮೂಲಿ ಪೀಣ್ಯ ಆಗುತ್ತೆ. ಇಂಥ ದಂಡು ಪ್ರದೇಶದಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಆಚರಿಸಬೇಕು. ಅದನ್ನು ನಾವೇ ಇರ್ಬೋದು, ಬಸವರಾಜ್ ಇರ್ಬೋದು, ನಮ್ಮ ಸುರೇಶ್ ಬಾಬು ಇರ್ಬೋದು, ನಮ್ಮ ಶಿವು ಇರೋರು, ಈ ಭಾಗದಲ್ಲಿ ದಂಡು ಪ್ರದೇಶದಲ್ಲಿ ನಾವು ಹೆಚ್ಚಾಗಿ ಆಚರಿಸ್ತಾ ಇದ್ದೀವಿ. ಇಲ್ಲಿ ಒಂದು ಕಾಲದಲ್ಲಿ ಇತ್ತು ಈ ಭಾಗದಲ್ಲಿ ಎಂಥ ತಿಮಿಳ್ರು, ಎಂತೆಂಥ ರೌಡಿಗಳಿದ್ರು, ಎಂತೆಂಥ ಡಾನ್ಗಳು, ಎಂತೆಂಥ ಚಳಿ ಇದ್ದರು. ಅದನ್ನು ಮೀರಿ ನಾವೆಲ್ಲ ಕನ್ನಡ ಪರ ಸಂಘಟನೆಗಳೆಲ್ಲ ಹೋರಾಡ್ತಾ ಇರೋದು ನಮಗೂ ಹೆಮ್ಮೆ ಅನ್ನಿಸ್ತಾ ಇದೆ. ಇಂಥ ಕಾರ್ಯಕ್ರಮಗಳನ್ನ ನನಗೆ ಮಾಡ್ತಾ ಇರೋದು ಖುಷಿ ಆಗ್ತಾ ಇದೆ. ಇದು ಸಾಮಾಜಿಕವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಡ ಮಕ್ಳಿಗೆ ಬುಕ್ಸ್ ಇರ್ಬೋದು, ಬ್ಯಾಗ್ ಇರ್ಬೋದು, ಈ ಸ್ಕಾಲರ್ಶಿಪ್ ಇರ್ಬೋದು, ರೇಷನ್ ಕಿಟ್ ಇರ್ಬೋದು, ಬ್ಲಡ್ ಕ್ಯಾಂಪು, I camp, ಸುಮಾರು 18 ವರ್ಷದಿಂದ ಈ ಥರ ಕಾರ್ಯಕ್ರಮಗಳು ಮಾಡ್ಕೊಂಬರ್ತಾ ಇದ್ದೀನಿ. ಹಾಗೆ ನಮ್ಮ ಬಸವರಾಜ್ ಅವರು ಸಹ ಮಾಡ್ತಾರೆ, ಶಿವರವರು ಮಾಡ್ತಾರೆ. ಇನ್ನು ಮುಂದಿನ ಹೆಚ್ಚು ಕಾರ್ಯಕ್ರಮ ಮಾಡ್ತೀನಿ, ಎಲ್ಲರೂ ಪ್ರೋತ್ಸಾಹ ಬೆಂಬಲಿಸ್ತೀನಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ತೆ.
ಸರ್, ಹೋರಾಟ ಅಂತಂದರೆ ನಾವು ಕನ್ನಡ ಪರ ಹೋರಾಟಗಳಂದರೆ ವಾಟಾಳ್ ನಾಗರಾಜ್ ಅವರು, ರಾಮು ಅವರು, ಸೋಮು ಅವರ ಹೆಸರು ಕೇಳಿ ಬರ್ತಾ ಇದೆ. ಈ ಭಾಗದಲ್ಲಿ ನಿಮ್ಮ ಹೆಸರು ಸಹ ಜೋರಾಗಿ ಕೇಳಿ ಬರ್ತಾ ಇದೆ. ಏನು ಆ ಅಭಿಮಾನ?
ಸುಮಾರು 1991ರಿಂದ ಈ ಭಾಗದಲ್ಲಿ ಇರೋಂಥವ್ರು ನಾವೆಲ್ಲ. ಕನ್ನಡ ಮಾತಾಡಿದ್ರೆ ಕುರುಪಾಕಂತ ಕೆಲಸ ಈ ಭಾಗದಲ್ಲಿ ನಡೀತಿತ್ತು ಅವಾಗೆಲ್ಲ. ನಾವು ಮಾತಾಡ್ಬೇಕಾದ್ರೆ ಕನ್ನಡ ಮಾತಾಡಿದ್ರೆ ಎನ್ನಡ ಅಂತೇಳಿ ಕುರುಪಾಕ್ತಿದ್ರು ನಮಗೆಲ್ಲ ಇಲ್ಲಿ. ಅವಾಗ ಚಾಕು ತೋರಿಸ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಕನ್ನಡ ಕಟ್ಕೊಂಡ್ಬಂದಿದ್ದೀವಿ. 93ರಲ್ಲೇ ಧೀರ ಕನ್ನಡಿಗರ ಸಂಘ ಅಂತ ನಾವು ಧನಂಜಯಗೌಡರೆಲ್ಲ ಸಂಘಟನೆ ಕಟ್ಟಿ ನಾನೇ ರಾಜ್ಯಾಧ್ಯಕ್ಷ ಇದ್ದೆ. 98ರ ಗಂಟೆ ಆ ಸಂಘಟನೆ ನಡ್ಸ್ಕೊಂಬಂದು ಆಮೇಲೆ ರಕ್ಷಣಾ ವೇದಿಕೆಗೆ ಹೋದ್ವಿ. ರಕ್ಷಣಾ ವೇದಿಕೆಗಳು 25 ವರ್ಷ ಕೆಲಸ ಮಾಡಿದಂಥವ್ರು ನಾವೆಲ್ಲ. ಇವತ್ತು ಆಚೆ ಬಂದಿದ್ದೀವಿ. ನಮ್ಮ ಕನ್ನಡ ಸೇನೆ ಅಂತ ಕಟ್ಟಿದ್ದೀವಿ. ಇವತ್ತು ಈ ನಾಡಂಥ ವಿದ್ಯಾರ್ಥಿಗೋಸ್ಕರ, ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಈ ನೋಡ್ತಾ ಇದ್ದಾರೆ, ಇತ್ತೀಚಿನ ದಿನದಲ್ಲಿ ಅಧಿವೇಶನದಲ್ಲಿ ಚರ್ಚೆ ಆಗಂಥ ಕೆಲಸ ಮಾಡಿದ್ದೀವಿ ನಾವು. ಸುಮಾರು 3000 ಜನ ಬೆಳಗಾವಿ ಕರ್ಕೊಂಡು ಹೋಗ್ಬಿಟ್ಟು ಮೊನ್ನೆ 16ನೇ ತಾರೀಕು ಮುತ್ತಿಗೆ ಹಾಕಿದ್ದೀವಿ. ಸಚಿವರುಗಳೆಲ್ಲ ಬಂದು ಮನವಿ ತೊಗೊಂಡ್ರು.
ನಾಡಿನ ಮಕ್ಕಳು ಇವತ್ತು ಹಿತ ಕಾಪಾಡೋಂಥ ಕೆಲಸ ನಾವು ಮಾಡ್ತಾ ಇದೀವಿ. ಇವತ್ತು ಈ rummy game, online betting rummy game ಆಡಿ ಮಕ್ಕಳು ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡು ಸಾಯ್ತಾ ಇದ್ರು. ಇವತ್ತು ಹೋರಾಟ ಮಾಡಿ ಇವತ್ತು ಅಧಿವೇಶನದಲ್ಲಿ ಮಾತಾಡೋಂಥ ಕೆಲಸ ಮಾಡಿದ್ದೀವಿ. ಇವತ್ತು ಈ ನಾಡಿನ ಮಕ್ಕಳಿಗೆ ನ್ಯಾಯ ಸಿಗುವಂಥ ಹೋರಾಟ ಮಾಡ್ತೀವಿ. ಕನ್ನಡದ ಕೆಲಸಗಳು ಮಾಡ್ಕೊಂಬರ್ತಾ ಇದ್ದೀವಿ. ಮಕ್ಕಳು ಕೂಡ ಹಿತ ಕಾಪಾಡೋಂಥ ಕೆಲಸ ಮಾಡ್ತೀವಿ. ಈ ನಾಡಿನ ಮಕ್ಕಳು ಎಷ್ಟೋ ಜನ ಇವತ್ತು ಗಾಂಜಾ, ಡ್ರಗ್ಸ್ ಎಲ್ಲ ಕುಡ್ಕೊಂಡು ಇವತ್ತು ಸಾಕಷ್ಟು ಜನ ಹಾಳಾಗ್ತಾರೆ ವಿದ್ಯಾರ್ಥಿಗಳು. ಇವತ್ತು ಆ ಮಕ್ಕಳಿಗೆ ಕನ್ನಡ ಶಾಲೆ ಹಾಕ್ಬಿಟ್ಟು ಕನ್ನಡದ ಕೆಲಸ ತೋರಿಸೋಂಥ ಕೆಲಸ ನಾವು ಮಾಡ್ತಾ ಇದೀವಿ. ಕನ್ನಡದ ಕೆಲಸ ಎಲ್ಲರೂ ಸೇರಿ ಮಾಡ್ಬೇಕಂತೇಳಿ ನನ್ನ ಮನವಿ.
ಅಧಿವೇಶನದ ಸಂದರ್ಭದಲ್ಲಿ ಮಹಾರಾಷ್ಟ್ರದಲ್ಲಿ ಠಾಕ್ರೆ ಅವರ ಮೊಮ್ಮಗ ಏನೋ ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಬೇಕು ಅಂತೇಳಿ MES ಉದ್ದಡತನ ತೋರ್ತಾ ಇದೆ ಕುಮ್ಮಕ್ಕಿನಿಂದ. ಈ ನಿಟ್ಟಿನಲ್ಲಿ ಇಡೀ ಕರ್ನಾಟಕದ ಏಕೀಕರಣಕ್ಕೆ ದುಡಿದಂಥವ್ರನ್ನ ನಾವು ಯಾವ ರೀತಿ ಸ್ಮರಿಸಬೇಕು ಮತ್ತು ನಮ್ಮ ವಿರೋಧಿಗಳಿಗೆ ಏನು ಬುದ್ಧಿ ಕಲಿಸ್ಬೇಕು?
ನೋಡಿ, ಏಕೀಕರಣ ಅಂತ ಬಂದಾಗ ಮರಾಠಿಗರು ಏನು ಮಹಾರಾಷ್ಟ್ರದವರು, ಯಾರು ಭಾಷೆ ಹೇಳಂಗಿಲ್ಲ, ಮಹಾರಾಷ್ಟ್ರದವರು ಬೆಳಗಾಂ ನಮ್ಮದು ಅಂತಾರೆ, ಕಾಸರಗೋಡು ಯಾರ್ದು? ಕಾಸರಗೋಡು ನಮ್ಮದೇ ಅಲ್ವಾ?
ಅಕ್ಕಲಕೋಟೆ, ಮಹಾರಾಷ್ಟ್ರ, ಸೋಲಾಪುರ,
ಆಂಧ್ರದಲ್ಲಿ ಮೃಗಶಿರ ನಮ್ಮದು, ಮಂತ್ರಾಲಯ ನಮ್ಮದು, ಹೊಸೂರು ನಮ್ಮದು, ಹೀಗೆ ಹಲವಾರು ಗಡಿ ಬಾಗಿಲಲ್ಲಿ ಹಲವಷ್ಟು ಬಿಟ್ಟಿದ್ದೀವಿ. ಅದಕ್ಕೆ ಕಯ್ಯಾರ ಕಿಂಗಣ್ಣ ರೈಯವರು ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ ಅಂತ ಹಾಡಿನ ಮೂಲಕ ಎಲ್ಲ ಪ್ರಚಾರ ಮಾಡಿದ್ರು. ಭಾಳಷ್ಟು ಜನ ಹೇಳಿದ್ರು. ಅದನ್ನ ರಾಜ್ಕುಮಾರ್ ಸಿನಿಮಾದಲ್ಲಿ ಹಾಡಾಗಿಯೂ ಬಂತು. ಇಷ್ಟೆಲ್ಲ ಮಾಡಿದ್ರು ಎಲ್ಲೋ ಒಂದು ಕಡೆ ನಾವು ಮೃದು ಸ್ವಭಾವದವರು ಜಾಸ್ತಿ, ಕನ್ನಡದವರು ಶಾಂತಿ ಪ್ರಿಯರು, ಮೃದು ಸ್ವಭಾವದವರು. ಏನು ಮಾಡಿದ್ರು, ಯಾವ ಭಾಷಿಕರು ಬಂದು ಏನು ಮಾಡಿದ್ರು ನಾವು ಸಹಿಸ್ಕೊಳ್ತಾ ಇದ್ದೀವಿ. ಸೊ ಉಗ್ರ ಹೋರಾಟ ನಾವು ಮಾಡ್ತಾ ಇರಲಿಲ್ಲ, ಮೊದಲಿಂದನೇ ಮಾಡ್ತಿದ್ದೀವಿ, ಅದು ತಕ್ಕ ಮಟ್ಟಿಗೆ ಹೋಗಲಿಲ್ಲ. ಪ್ರಾಣ ಬಲಿದಾನಗಳು ಕೊಟ್ಟಿದ್ದೀವಿ, ಎಲ್ಲವೂ ಮಾಡಿದ್ದೀವಿ, ಎಲ್ಲರೂ ಒಕ್ಕರಲಿಂದನೇ ಮಾಡಿದ್ದೀವಿ. ಆದ್ರೂ ಎಲ್ಲೋ ಒಂದು ಕಡೆ ಬೇರೆ ಬೇರೆ ಬಲಾಢ್ಯರು ನಮ್ಮ ಮೇಲೆ ಬಹಳಷ್ಟು ತೋರಿಸಿದ್ದಾರೆ, ಬಹಳಷ್ಟು. ಹಾಗಾಗಿ ಇವತ್ತು ಠಾಕ್ರೆ ಅವ್ರ ಮಗ ಏನು ಅವ್ರು ಮಾಡ್ತಿದ್ದಾರೆ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಬುದ್ಧಿ ನಾವು ಕಲಿಸೋವಂಥ ಕಾರ್ಯಕ್ರಮ ನಾವು ಮಾಡೇ ಮಾಡ್ತೀವಿ. ಕನ್ನಡಿಗರು ಅಂದಾಗ ನಮಗೆ ನಮ್ಮದು ನೆಲ ಜಲ ಭಾಷೆ ಇತಿಹಾಸ ಅಂತ ಬಂದಾಗ ಮಾತ್ರ ನಾವು ತುಂಬ ಉಗ್ರವಾಗ್ತೀವಿ. ಎಷ್ಟರ ಮಟ್ಟಿಗೆ ಹೋಗ್ಬೇಕು ಅಂದರೆ ನಾವು ಸ್ವಲ್ಪ ಕಾನೂನಡಿಯಲ್ಲಿ ಕೆಲಸ ಮಾಡೋವಂಥವ್ರು, ಸಂವಿಧಾನಾತ್ಮಕ ಕೆಲಸ ಮಾಡೋವಂಥವ್ರು, ಸಂವಿಧಾನ ಮೀರಿ ನಾವು ಹೋಗೋದಿಲ್ಲ. ನಾವು ಯಾವುದೇ ಭಾಷೆಗೆ ರೋಡ್ ಬಂದ್ ಮಾಡೋದು, ಕಲ್ಲು ತಗೊಳ್ಳೋದು, ಕಟ್ಟಿ ತಗೊಳ್ಳೋದನ್ನು ಮಾಡೋದಿಲ್ಲ. ಬೇರೆ ಭಾಷೆಗೆ ಹಂಗಲ್ಲ, ಅವ್ರ ವಿಚಾರ ಅಂತ ಬಂದಾಗ ಅವರು ಉಗ್ರ ಹೋರಾಟ ಮಾಡ್ತಾರೆ, ಯಾವ ಸಂವಿಧಾನ ಇಲ್ಲ, ಯಾವುದೂ ಇಲ್ಲ.
ಈ ಶಿವಾಜಿನಗರದಲ್ಲಿ ರಾಜ್ಯೋತ್ಸವ ಕಮರ್ಷಿಯಲ್ ಸ್ಟ್ರೀಟಲ್ಲಿ.
ಕಮರ್ಷಿಯಲ್ ಸ್ಟ್ರೀಟ್ ನೋಡಿ, ದಂಡು ಪ್ರದೇಶ, ಇಲ್ಲೆಲ್ಲ ಪರಭಾಷಿಕರು ಪ್ರಾಬಲ್ಯ ಜಾಸ್ತಿ. ಅಂಥ ಸಮಯದಲ್ಲಿ ನಮ್ಮ ಬಸವರಾಜನ್ನವರಾಗಲಿ, ಧನಂಜಯ ಗೌಡ್ರವರಾಗಲಿ, ಶಿವ ಅವರಾಗಲಿ, ಇರೋಷ್ಟು ಜನ ಬಹಳಷ್ಟು ಕಾರ್ಯಕ್ರಮಗಳು ನಾವು ಎಲ್ಲ ಸೇರ್ಕೊಂಡು ಬಹಳಷ್ಟು ಕೆಲಸಗಳು ಮಾಡ್ಕೊಂಡ್ ಬಂದಿದ್ದೀವಿ. ಇಲ್ಲಿ ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು, ಇಲ್ಲಿ ಶ್ರೀಮಂತಗೊಳಿಸ್ಬೇಕು ಅಂದರೆ ಅವ್ರು ಪಟ್ಟಂತ ಕಷ್ಟ ಸ್ವಲ್ಪ ಅಲ್ಲ. ವಾಟಾಳ್ ನಾಗರಾಜ್ ಅವರು ಬಂದಿದ್ರು ಇಲ್ಲಿ, ಅವ್ರಿಗೆ ತುಂಬ ತೊಂದರೆ ಕೊಟ್ಟಿದ್ರು ಇಲ್ಲಿ ಈ ಭಾಗದಲ್ಲಿ ಶ್ರೀ ಕಾಂಪ್ಲೆಕ್ಸ್ ಹತ್ರ ಬಹಳಷ್ಟು ತೊಂದರೆ ಕೊಟ್ಟಿದ್ರು.
ತುಂಬ ಕಷ್ಟಪಟ್ಟಿದೆ.
ಹಾಗೂ ನಾವು ಯಾರಿಗೂ ಭಯ ಬಿದ್ದಿಲ್ಲ, ಯಾರಿಗೂ ಭಯ ಬಿದ್ದಿಲ್ಲ, ಎಲ್ರಿಗೂ ಬುದ್ಧಿ ಕಲಿಸಿದೀವಿ.
ಓಕೆ, ಒಂದು ಸಾರ್ಥಕ ಕೆಲಸ ಆಗ್ತಾ ಇದೆ.
ಸಾರ್ಥಕದ ಕೆಲಸ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ.
ಓಕೆ ಓಕೆ
ಕನ್ನಡಿಗನಾಗಿ ನಾನು ಹೆಮ್ಮೆ ಪಡೋದು ಏನು ಅಂತಂದ್ರೆ, ಕನ್ನಡಿಗನಾಗಿ ಹುಟ್ಟಿರೋದೇ ಹೆಮ್ಮೆ. ಮರುಜನ್ಮ ಅಂತಿದ್ರೆ ಕಲ್ಲಾದ್ರೂ ಸರಿ ಕರ್ನಾಟಕದಲ್ಲೇ ಆಗಲಿ, ಮರವಾದ್ರೂ ಸರಿ ಭುವನೇಶ್ವರಿಗೆ ನೆರಳಾಗಬೇಕು ಅನ್ನೋದು ಆಸೆ ಇದೆ.
okay okay.
MS ಸರ್ಗೆ.
ಇದು ಕನ್ನಡಿಗರ ಅಂದರೆ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಕ್ಕಂಥ ಕನ್ನಡ ಹೃದಯಗಳ ಮನದಾಳದ ಮಾತು. ಇದೇ ರೀತಿಯ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲೂ ಒಳ್ಳೆ ರೀತಿಯಲ್ಲಿ ನಡೀಲಿ, ಕನ್ನಡದ ಕಂಪು ಎಲ್ಲ ಕಡೆ ವ್ಯಾಪಿಸಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಬೆಂಗಳೂರು.